ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ನ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಹನುಮಂತ್ ದೇಶ್ಮುಖ್. ಕರ್ನಾಟಕ ಹಿಂದುಳಿದ ವರ್ಗಗಳ ಆಯೋಗದ ಅಡಿಯಲ್ಲಿ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ 2025ರ ಈ ಒಂದು ಸಮೀಕ್ಷೆ ಸೆಪ್ಟೆಂಬರ್ 22ರಂದು ಪ್ರಾರಂಭವಾಗಲಿದ್ದು, ಈಗಾಗಲೇ ನಿನ್ನೆ ನಡೆದಂಥ ಸಚಿವ ಸಂಪುಟ ಅನುಮೋದನೆಯ ನಂತರ ಈಗಾಗಲೇ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಈಗಾಗಲೇ ಜಾತಿ ಜನಗಣತಿ ಸಮೀಕ್ಷೆ ಕೈಪಿಡಿಯನ್ನು ಎಚ್ಚರಿಕೆಯಿಂದ ಪರಿಶೀಲನೆಯನ್ನು ಮಾಡ್ತಾ ಇದ್ದಾರೆ ವೀರಶೈವ ಲಿಂಗಾಯತ್ ಮಹಾಸಭಾದವರು. ಇದರಲ್ಲಿ ಪರ ವಿರೋಧ ಚರ್ಚೆಗಳು ನಡೀತಾ ಇದೆ. ಕೆಲವೊಂದು ಕಡೆ ಕೇವಲ ಧರ್ಮದ ಕಾಲಮ್ನಲ್ಲಿ ಏನು ಬರೀಬೇಕು, ಇನ್ನೊಂದು ಕಡೆ ಜಾತಿ ಕಾಲಮ್ನಲ್ಲಿ ಏನು ಬರೀಬೇಕು, ನಾವು ಮಾಡುವಂತಹ ಕೃಷಿಯ ಕುರಿತು ಏನು ಬರೀಬೇಕು, ಇವೆಲ್ಲವೂ ಕೂಡ ಸಾಕಷ್ಟು ಚರ್ಚೆ ರಾಜ್ಯವ್ಯಾಪ್ತಿ ಈಗ ಚರ್ಚೆಗೆ ಗ್ರಾಸವಾಗಿದೆ. ಮತ್ತು ಮಠಾಧೀಶರು ಒಂದು ಹೇಳಿಕೆ ನೀಡಿದರೆ, ಪಂಚಪೀಠದವರು ಒಂದು, ಮತ್ತು ಮಹಾಸಭಾದವರು ಬೇರೆ ಬೇರೆ ಹೇಳಿಕೆಗಳನ್ನು ನೀಡ್ತಿದ್ದಾರೆ. ಹಾಗಾಗಿ ಜನರಲ್ಲಿ ಎಲ್ಲೋ ಒಂದು ಕಡೆ ಗೊಂದಲ ಮನೆ ಮಾಡಿದೆ. ಹಾಗಾಗಿ ಆ ಗೊಂದಲದ ನಿವಾರಣೆ ಮತ್ತು ಜನರ ಅಭಿಪ್ರಾಯಗಳು ಏನು, ವಾಸ್ತವ ಸ್ಥಿತಿ ಏನು, ಎಲ್ಲವನ್ನ ಇವತ್ತಿನ ಈ ಪ್ರೈಮ್ ಟೈಮ್ನಲ್ಲಿ ಚರ್ಚೆ ಮಾಡೋಣ. ಅದಕ್ಕಾಗಿ ಇವತ್ತಿನ ಈ ಪ್ರೈಮ್ ಟೈಮ್ನಲ್ಲಿ ನಮ್ಮ ಜೊತೆ ನಮ್ಮ ಸಂಸ್ಥೆಯ ಪ್ರಧಾನ ಸಂಪಾದಕರಾದ ಶಿವಶರಣಪ್ಪ ವಾಲಿಯವರಿದ್ದಾರೆ. ಅವ್ರ ಜೊತೆ ಈ ಒಂದು ವಿಷಯದ ಕುರಿತು ಇವತ್ತು ಚರ್ಚೆ ಮಾಡೋಣ. ಸರ್, ಮೊಟ್ಟ ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ
ಸರ್. ಈಗ ನಿನ್ನೆನೆ ನಡೆದಂಥ ಸಿದ್ದರಾಮಯ್ಯ ನೇತೃತ್ವದ ಸಚಿವ ಸಂಪುಟ ಸಭೆಯಲ್ಲಿ ಅನುಮೋದನೆಯನ್ನು ಕೊಟ್ಟಿದ್ದಾರೆ ಸರ್, ಜಾತಿ ಗಣತಿ ಮಾಡಬೇಡ್ರಿ ಅಂದರೆ ಹಿಂದುಳಿದ ವರ್ಗಗಳದ್ದು ಈಗಾಗಲೇ ಒಳ ಮೀಸಲಾತಿದು ಮುಗ್ದಿದೆ, ಈಗ ಹಿಂದುಳಿದ ವರ್ಗಗಳದ್ದು ಸೆಪ್ಟೆಂಬರ್ 22ರಿಂದ ಪ್ರಾರಂಭ ಮಾಡಿ ಅಂತ ಹೇಳಿದ್ದಾರೆ ಸರ್. ಇದಾದ ಮೇಲೆ ಈಗ ವೀರಶೈವ ಮಹಾಸಭಾ ಸಾಕಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡ್ತಾ ಇದೆ ಸರ್. ಕಳೆದ ಬಾರಿ ಇವರೊಂದು ವರದಿಯನ್ನು ಬಿಡುಗಡೆ ಮಾಡಿದಾಗ ಲಿಂಗಾಯತರು ಕೇವಲ 66 ಲಕ್ಷ ಅಂತ ಬಂದಿತ್ತು. ಯಾಕಂದರೆ ಇದರಲ್ಲಿ ಉಪಜಾತಿಗಳನ್ನು ಸೇರಿಸಿಲ್ಲ, ನಾವು 1.5 ಕೋಟಿ ಇದ್ದೀವಿ ಅನ್ನೋದು ವೀರಶೈವ ಮಹಾಸಭಾದ ಒಂದು ವಾದವಾಗಿತ್ತು ಸರ್. ಈಗ ಎಲ್ಲ ಉಪಜಾತಿಗಳನ್ನು ಸೇರಿಸಿ ವೀರಶೈವ ಲಿಂಗಾಯತ್ ಅಂತ ಧರ್ಮದ ಕಾಲಮ್ನಲ್ಲಿ ಮತ್ತು ಲಿಂಗಾಯತ್ ಅಥವಾ ವೀರಶೈವ ಎಂದು ಜಾತಿ ಕಾಲಮ್ನಲ್ಲಿ ಬರೀರಿ ಅಂತ ಮಹಾಸಭಾ ಹೇಳ್ತಾ ಇದೆ ಸರ್. ಈಗ ಈ ಒಂದು ವಿಚಾರವಾಗಿ ತಮ್ಮ ಹೇಳೋದಾದರೆ ಏನು ಹೇಳ್ತೀರಿ?
ವಂದೇ ಮಾತರಂ. ಆತ್ಮೀಯ ವೀಕ್ಷಕರಲ್ಲಿ ನನ್ನೊಂದು ಸ್ಪಷ್ಟವಾದಂಥ ವಿನಂತಿ ಇದೆ. ಜನಗಣತಿ ಆಗಬೇಕು, ಅದರಲ್ಲೇನು ಪ್ರಶ್ನೆ ಇಲ್ಲ.
ಹಾಂ
ಜನರು ಎಷ್ಟಿದ್ದಾರೆ ಅಂಬುದು ಲೆಕ್ಕ ಆಗಬೇಕು.
ಹಾಂ
ಯಾವ ಜಾತಿಯವರು ಎಷ್ಟಿದ್ದಾರೆ ಅಂಬ ಏನಿದು ಪ್ರಾರಂಭ ಆಯಿತು, ಇದು ಕೇವಲ ರಾಜಕೀಯ ಮೋಟಿವೇಟದಿಂದ ಪ್ರಾರಂಭವಾಯಿತು.
ಹಾಂ
ಇವರು ಜನರ ಅಭಿವೃದ್ಧಿ ಆಗಬೇಕಾದ್ರೆ ಜಾತಿ ಹೆಸರ ಮೇಲೆ ಅಭಿವೃದ್ಧಿ ಆಗೋದಿಲ್ಲ. ಯಾರಿಗೆ ಎಷ್ಟು ಬೇಕು? ಬಾಬಾ ಸಾಹೇಬ್ರ ಅಂಬೇಡ್ಕರ್ ಅವರು ಹೇಳಿದ ಪ್ರಕಾರ ಕೇವಲ SC STಯಲ್ಲಿ 4 ಜಾತಿಗಳಿಗೆ ಮಾತ್ರ ಅವರು ಗುರುತಿಸಿದ್ದರು.
ಹಾಂ
ಯಾಕಂದರೆ ಅವರನ್ನು ಸಾಮಾಜಿಕವಾಗಿ ಬಹಿಷ್ಕರಿಸಲಾಗಿತ್ತು.
ಹೌದು ಸರ್.
ಅದರಲ್ಲೊಂದು ಅರ್ಥ ಇತ್ತು.
ಹಾಂ
ಅವ್ರು ಕೇವಲ 10 ವರ್ಷದ ಸಲುವಾಗಿ ಮಾತ್ರ ಸೀಮಿತ ಮಾಡಿದರು. ಇವತ್ತು ಬಾಬಾ ಸಾಹೇಬರ ಹೆಸರ ಮೇಲೆ ಬೂಟಾಟಿಕೆ ಹೆಚ್ಚಾಗಿದೆ, ಸಮಾಜಕ್ಕೆ ಉಪಯೋಗ ಕಡಿಮೆ ಆಗ್ತಾ ಇದೆ.
4 ಜಾತಿಗಳನ್ನು 108 ಜಾತಿ ಸೇರಿಸಿ ಅವ್ರಿಗೆ ಸಿಗ್ತಕ್ಕಂಥ ಲಾಭವನ್ನು ನಾಶ ಮಾಡಿದ್ರು. SC ST ಜನರಿಗೆ ಎಷ್ಟು ಸಿಗಬೇಕಾಗಿತ್ತು, ಅದರಲ್ಲಿ ಯಾವ್ಯಾವ ಜಾತಿಗಳು ಇರಬೇಕಾಗಿತ್ತು, ಬಾಬಾ ಸಾಹೇಬ್ರ ಕನಸೇ ಮಣ್ಣು ಪಾಲ ಮಾಡಿದ್ರು. ಯಾಕಂತಂದರೆ ಅವ್ರು ಮುಂದೆ ಬರಬಾರ್ದು ಎಂಬುದೇ ಈ ರಾಜಕೀಯ ಜನರ ವಿಚಾರ. ನಾನು ಇಷ್ಟು ಕಟುವಾಗಿ ಯಾಕೆ ಹೇಳ್ತೀನಿ ಅಂದರೆ, ರಾಜಕೀಯ ಜನರಿಗೆ ಮುಂದೆ ಬರಬೇಕಾಗಿಲ್ಲ, ಆಯಾ ಜಾತಿ ಹೆಸರ ಮೇಲೆ ಲೀಡರ್ಗಳು ಯಾರಾಗಬೇಕು, ಆ ಜಾತಿ ಹೆಸರು ಹೇಳ್ಕೊಂಡು MLA ಯಾರಾಗಬೇಕು, ಮಿನಿಸ್ಟರ್ ಯಾರಾಗಬೇಕು, ಮಿನಿಸ್ಟರ್ಗಳಿಗೆ ಕೋಟ ಯಾವುದು, ಅದರಲ್ಲಿ ನನಗೆ ಎಷ್ಟು ಸಿಗುತ್ತೆ ಎಂಬ ಉದ್ದೇಶದಿಂದ ಇದು ಪ್ರಾರಂಭ ಆಗಿದೆ.
ಹೌದು.
ನಾನು ಅದರ ಅರ್ಥ ಜಾತಿ ಗಣತಿ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಆದರೆ ಯಾವ ರೀತಿ ಮಾಡಬೇಕು, ಎಲ್ಲರೂ ಸೇರಿಕೊಂಡು ರಾಜಕೀಯ ಜನರು, ಮಠಾಧೀಶರು, ಅದರೊಳಗೆ ಮಠಾಧೀಶರು ಅಂದ್ಕೂಡಲೇ ಮತ್ತೆ ಅದರಲ್ಲಿ ಒಡಕು, ಪಂಚಾಚಾರ್ಯರು ಬೇರೆ, ಪಂಚಮಶಾಲಿ ಬೇರೆ, ಬಸವಣ್ಣವ್ರು ಬೇರೆ. ನಮ್ಮ ದೇಶದಲ್ಲಿ ಬಸವಣ್ಣವರು ಎಲ್ಲ ಜಾತಿಗಳನ್ನು ಒಂದು ಕಡೆ ಸೇರಿಸ್ಲಿಕ್ಕೆ ಪ್ರಯತ್ನ ಮಾಡಿದರು.
ಹೌದು.
ಆದರೆ ಈಗಿನ ಮಠಾಧೀಶರು ಎಲ್ಲ ಜಾತಿಗಳನ್ನು ಬೇರೆ ಬೇರೆ ಒಡಕು ಮಾಡ್ತಾ ಇದ್ದಾರೆ. ಕೆಲವರು ಜಾತಿ ಹೆಸರ ಮೇಲೆ ಮಠಗಳನ್ನು ಕಟ್ತಾ ಇದ್ದಾರೆ, ಜಾತಿಗಳನ್ನು ಒಡೆದು ಒಂದು ಮಠದ ಕಡೆ ತಂದಿರು. ಈಗ ಜಾತಿ ಹೆಸರ ಮೇಲೆ ಮಠಗಳು ಪ್ರಾರಂಭ ಆದವು, ಜಾತಿ ಹೆಸರ ಮೇಲೆ ಗುರುಗಳು ಪ್ರಾರಂಭ ಆದರು. ಈಗ ರಾಜಕಾರಣಿಗಳು ಸಹ ಜಾತಿ ಹೆಸರ ಮೇಲೆ ತಮ್ಮ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇವಾಗ ನಾವು ಮೊಟ್ಟ ಮೊದಲು ಭಾರತವನ್ನು ಅಭಿವೃದ್ಧಿಗೊಳಿಸಬೇಕಾದ್ರೆ ಕೇವಲ ಆರ್ಥಿಕ ಪರಿಸ್ಥಿತಿಯಿಂದ ಅವ್ರು ಯಾವುದೇ ಜಾತಿಯವರು ಇರಲಿ, SC ST ಬಿಟ್ಟು ಯಾರಿಗೆ ಅಚ್ಯುತರಂತ ದೂರಿಟ್ಟು ತುಳಿತಕ್ಕೊಳಗಾಗಿದ್ರು
ಹಾಂ.
ಅವ್ರ ಮೇಲೆ ಬರಬೇಕಾದ್ರೆ ಅವರನ್ನು ಬೇರೆ ಇಟ್ಟು ಉಳಿದ ಜನರನ್ನು ಯಾವ ಜಾತಿಯವರೇ ಇರಲಿ ಏನೇ ಇರಲಿ, ಒಬ್ಬ ಬೇರೆ ಜಾತಿಯಲ್ಲಿ ಇರ್ತಾನೆ, ಅವನಷ್ಟು ಲಖಪತಿ ಬೇರೆ ಯಾರೂ ಇರೋದಿಲ್ಲ.
ಹಾಂ.
ಆದರೆ ಅವನು ಆ ಜಾತಿ ಹೆಸರ ಮೇಲೆ ಬಡವನಂತೇಳಿ ಲಾಭ ಪಡೀತಾನೆ.
ಹಾಂ.
ಅದಕ್ಕಾಗಿ ಸರ್ಕಾರದವರು ಒಂದು ಉದ್ದೇಶವನ್ನು ಇಟ್ಕೊಂಡು ಮಾಡಬೇಕಾದ್ರೆ ಜನಗಣತಿ ಮಾಡಬೇಕು.
ಹಾಂ.
ಯಾರ್ಯಾರ ಮನೆಯಲ್ಲಿ ಎಷ್ಟು ಜನರು ಓದಿದವರಿದ್ದಾರೆ, ಯಾರ ಮನೆಯಲ್ಲಿ ಎಷ್ಟು ಹೊಲ ಇದೆ, ಅವರಲ್ಲಿ ಸಂಪತ್ತಿ ಎಷ್ಟಿದೆ, ಎಷ್ಟು ಅನುಕೂಲವಾಗಿದ್ದಾರೆ, ಅವ್ರ ಮನೆ ಎಷ್ಟು ಅಂತಸ್ತಿದೆ, ಇದನ್ನೆಲ್ಲ ಮಾಡಲಿ. ಮಾಡಿದ ಮೇಲೆ ನಿರ್ಗತಿಕರು ಯಾರಿದ್ದಾರೆ, ಅವನು ಲಿಂಗಾಯತ್ ಇದ್ದಾನೋ, ಬ್ರಾಹ್ಮಣ ಇದ್ದಾನೋ, ಮಾರ್ವಾಡಿ ಇದ್ದಾನೋ, ಕೋಮಟಿ ಇದ್ದಾನೋ ನೋಡ್ಲಾರ್ದಂತೆ ಅವ್ನಿಗೆ ಏನು ಸಹಾಯ ಸಿಗಬೇಕು ಆರ್ಥಿಕ ದೃಷ್ಟಿಯಿಂದ ಅದು ಬರಬೇಕು.
ಹ್ಞೂ.
ಆದರೆ ಅದು ಇಲ್ಲ. ಇವತ್ತು ಕರೋಡಪತಿ ಇದ್ದನು ಒಬ್ಬನೇ ಅವ್ರ ಕ್ಯಾಟಗರಿಯಲ್ಲಿ ಬರ್ತಾನಂದರೆ ಅವ ಬಡವನಾಗಿ ಹೋಗ್ತಾನೆ, ಅವನಿಗೆ ಅದು ಸರ್ಟಿಫಿಕೇಟ್ ಸಿಗುತ್ತದೆ.
ಹೌದು.
ಈ ಜನಗಣತಿ ಏನಿದೆ ತುಂಬ ಹಾನಿಕಾರಕವಾದಂಥ ಜನಗಣತಿ. ಇದು ರಾಜಕೀಯವಾದದ್ದು. ರಾಜಕೀಯ ಜನರಿಗೆ ತಮ್ಮ ಬೆಳೆ ಬೇಯಿಸ್ಕೊಳ್ಳಿಕ್ಕೆ ತನ್ನ ಪ್ರತಿನಿಧಿ, ನನ್ನ ಜಾತಿಯವರು ಇಷ್ಟಿದ್ದಾರೆ, ನನ್ನ ಕೋಟ ಇಷ್ಟು ಬೇಕು ನನಗೆ, ಈ ಜಾತಿಯವರು ಇಷ್ಟು ಸಾಯ್ತಾ ಇದ್ದಾರೆ, ಇವರು ಬಡವರಿದ್ದಾರೆ, ಇವ್ರಿಗೆ ಶಿಕ್ಷಣ ಇಲ್ಲ, ಅವ್ರಿಗೆ ಕೊಡಬೇಕು ಅಂತ ಹೇಳೋರು ಯಾರೂ ಇಲ್ಲ. ಇವತ್ತಿನ ದಿವಸ
ಅಲ್ಲ, ಹೆಸರಿಗೆ ಮಾತ್ರ ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಇದು ಮಾಡಲಿಕ್ಕೇನೆ ನಾವು ಸಮೀಕ್ಷೆ ಮಾಡ್ತಾ ಇದ್ದೀವಿ ಅಂತ ಹೇಳ್ತಿದ್ದಾರೆ ಸರ್.
ಸಾಮಾಜಿಕ ಶೈಕ್ಷಣಿಕ ಮಾಡಬೇಕಾದ್ರೆ ಜಾತಿನೇ ಬೇಡ. ಎಷ್ಟು ಜನರಲ್ಲಿ ಯಾರ್ಯಾರ ಮನೆಯಲ್ಲಿ ಎಷ್ಟು ಓದಿದ್ದಾರೆ ಅದ್ರ ಗಣತಿ ಮಾಡಿರಿ.
ಹಾಂ
ಸಾಮಾಜಿಕ ಶೈಕ್ಷಣಿಕವಾಗಿ ಹಿಂದುಳಿದು ನೋಡಬೇಕಾದ್ರೆ ಎಷ್ಟು ಜನರು, ಈಗ ಬೀದರ್ನಲ್ಲಿ ಒಂದು 5 ಲಕ್ಷ ಜನ ಇದ್ದಾರೆ, ಅದರಲ್ಲಿ ಎಷ್ಟು ಜನರು ಕಲ್ತಾರೆ, ಎಷ್ಟು ಜನರು ಕಲ್ತಿಲ್ಲ, ಅದನ್ನು ನೋಡ್ರಿ.
ಹಾಂ ಹಾಂ
ಬೇಡ ಅಂತ ಹೇಳೋದಿಲ್ಲ. ಆದರೆ ನೀವು ಸಾಮಾಜಿಕ ಹೆಸರಿನಲ್ಲಿ ಲಿಂಗಾಯತರಲ್ಲಿ ಒಳಪಂಗಡ ಎಷ್ಟು, ಬಣಜಿಗರಲ್ಲಿ ಮತ್ತೆ ಓಡಕ್ಕೆ ಎಷ್ಟು, ಪಂಚಮಶಾಲಿಯರು ಎಷ್ಟು, ಇದನ್ನು ಏನು ಮಾಡ್ತಾ ಇದ್ರಿ? ಇದು ಅವರವರ ರಾಜಕೀಯ ಧೋರಣಿತ್ವ ಇದೆ. ಇದು ತಮ್ಮ ಜಾಗನ.
ಓಕೆ,
ಅದರಲ್ಲಿ ಈ ಮಠಾಧೀಶರು ಪಕ್ಕ ರಾಜಕಾರಣಿಗಳಾಗಿದ್ದಾರೆ.
ಹಾಂ. ಈಗ ಜಾತಿ ಜನಗಣತಿಯಲ್ಲಿ ವೀರಶೈವ ಲಿಂಗಾಯತ ಎಂದು ನಮೂದಿಸಲು ಈಗ ಶ್ರೀಗಳು ವಿರೋಧ ಮಾಡ್ತಾ ಇದ್ದಾರೆ ಸರ್. ಈಗ ಏನು ಅಖಿಲ ಭಾರತ ವೀರಶೈವ ಮಹಾಸಭಾದ ನಿರ್ದೇಶನವನ್ನು ಲಿಂಗಾಯತ್ ಸಂಘಟನೆಗಳು ಮತ್ತು ಹಲವಾರು ಮಠಗಳ ಮಠಾಧೀಶರು ತೀವ್ರವಾಗಿ ವಿರೋಧಿಸಿದ್ದಾರೆ. ಇದು ಲಿಂಗಾಯತರ ಗುರುತನ್ನು ದುರ್ಬಲಗೊಳಿಸುವ ಮತ್ತು ದಾರಿ ತಪ್ಪಿಸುವ ತಂತ್ರವಾಗಿದೆ ಅಂತ ಹೇಳಿದ್ದಾರೆ ಸರ್. ಮತ್ತು ಇದೇ ವೇಳೆ ಲಿಂಗಾಯತ್ ಮಠಾಧೀಶ ಫೆಡರೇಷನ್, ಜಾಗತಿಕ ಲಿಂಗಾಯತ್ ಮಹಾಸಭಾ, ರಾಷ್ಟ್ರೀಯ ಬಸವದಳದಂಥ ನಾಯಕರು ಮಹಾಸಭಾದ ನಿಲುವನ್ನು ಆಧಾರರಹಿತ, ಸೈದ್ಧಾಂತಿಕವಾಗಿ ದೋಷಪೂರಿತ ಮತ್ತು ತಾರ್ಕಿಕವಾಗಿ ಸಮರ್ಥನೀಯವಲ್ಲ ಅಂತ ಹೇಳಿದ್ದಾರೆ. ಹಾಗಾಗಿ ಲಿಂಗಾಯತ್ ಎಂದು ಮಾತ್ರ ನಮೂದಿಸ್ಕೊಳ್ಬೇಕು ಮತ್ತು ನೀವು ಜಾತಿ ಕಾಲಮ್ನಲ್ಲಿ ನೀವು ಏನು ಕೆಲಸ ಮಾಡ್ತೀರಿ ಅದನ್ನು ನೋಂದಾಯಿಸ್ಕೊಳ್ಬೇಕು ಅನ್ನೋದು ಇವ್ರ ವಾದ ಸರ್.
ಈಗ ಒಂದು ಎಷ್ಟು ದೊಡ್ಡ ಅನಾಹುತ ನಮ್ಮ ಭಾಗದಲ್ಲಿ, ನಮ್ಮ ದೇಶದಲ್ಲಿ. ಇವರು ತನ್ನ ತಾನೇ ಪಂಡಿತರು, ತಿಳ್ಕೊಂಡವರು ಅಂತ ಹೇಳ್ತಾರೆ, ಅವ್ರು ಮಾಡ್ತಾ ಇದ್ದಾರೆ ನೋಡಿ. ಜಾಗತಿಕ ಲಿಂಗಾಯತ್ ಸಭಾ ಇದೆ ಜಾಗತಿಕವಾಗಿ.
ಹಾಂ
ನನಗಿರೋ ಆಶ್ಚರ್ಯದ, ಕರ್ನಾಟಕದಲ್ಲಿ ಲಿಂಗಾಯತರಿಗೆ ಇವರು ಒಂದು ಮಾಡೋದಾಗಿಲ್ಲ, ಜಗತ್ತಿನ ಲಿಂಗಾಯತದಲ್ಲಿ ಒಂದು ಮಾಡ್ಲಿಕ್ಕೆ ಹೋಗ್ಯಾರ. ಅಲ್ಲಿ ಯಾರು ಹೋಗಿ ಇವರು ಅವ್ರಿಗೆ ಫ್ರೀಶಿಪ್ ಕೊಡೋರು ಇಲ್ಲ.
ಹಾಂ
ಅಲ್ಲಿ ಹೋಗಿ ಲಿಂಗಾಯತರಿಗೆ ಬ್ಯಾಕ್ವರ್ಡ್ದಲ್ಲಿ ತರ್ಲಿಕ್ಕಾಗಲ್ಲ, ಅಲ್ಲಿ ಹೋಗಿ ಇವರಿಗೆ ಪೆನ್ಷನ್ ಕೊಡ್ಲಿಕ್ಕಾಗಲ್ಲ.
ಹಾಂ ಹಾಂ
ಲಿಂಗಾಯತರು ಜಗತ್ತಿನಲ್ಲಿ ಇದ್ದಾರೆ ಎಂಬ ಸೆನ್ಸಸ್ಗೆ ಇರಲಿ, ಆದರೆ ಸಾಮಾಜಿಕ ಶೈಕ್ಷಣಿಕ ಕೊಡಬೇಕಾದ್ರೆ ಹೊರಗಿನ ದೇಶದಾಗ ಜಗತ್ತಿನಲ್ಲಿದ್ದವರೆಲ್ಲ ಭಾರತದಲ್ಲಿ ಬಂದು ಶಿಕ್ಷಣ ಬಗ್ಗೆ ಕೇಳ್ತಾ ಇಲ್ಲ, ಅವ್ರು ಬಂದು ನಮ್ಗೆ ಆರ್ಥಿಕ ಸಹಾಯ ಮಾಡ್ರಿ ಅಂತ ಹೇಳ್ತಾ ಇಲ್ಲ.
ಹಾಂ ಹೌದು ಹಾಂ
ಇವ್ರು ಸುಮ್ಮನೆ ತಮ್ಮ ದೊಡ್ಡಷ್ಟಕ್ಕೆ ಒಂದು ಜಾಗತಿಕ ಲಿಂಗಾಯತ ಮಹಾಸಭೆಯಲ್ಲಿ ಅಧ್ಯಕ್ಷ ಆಗ್ತಾರೆ. ಯಾಕಂದರೆ ಜಾಮದಾರ್ ಅವ್ರೀಗ ರಿಟೈರ್ಡ್ ಆಗ್ಯಾರೆ, IAS officer.
ಹೌದು.
ಅವ್ರಿಗೊಂದು ಹತ್ಯಾರ ಬೇಕು, ಯಾಕಂದರೆ IAS officer ಆಗಿದ್ದಾಗ ಒಳ್ಳೆ ಡೌಲ್ದಿಂದ ಇರ್ತಿದ್ರು.
ಹೌದು.
ಈಗ ಅದು ಇರಲ್ಲ ರಿಟೈರ್ಡ್ ಆದಮೇಲೆ.
ಹೌದು.
ಇದೊಂದು ಹತ್ಯಾರ ತಗೊಂಡು ಅದು ಒಂದು ಅಧಿಕಾರ ನಡ್ಸೋದಕ್ಕೆ ಇದೊಂದು ಮಾಡ್ತಾರೆ.
ಹೌದು. ಹೌದು.
ಈ ಕಡೆ ಬಿದ್ರಿ ಅವರು ಇದ್ದಾರೆ, ಇವರು ಒಬ್ಬರು IPS officer, ಇವರು ರಿಟೈರ್ಡ್ ಆಗಿದ್ದಾರೆ.
ಹೌದು.
ಇಬ್ಬರು ತಮ್ಮ ತಮ್ಮ ಸೇವೆಯಲ್ಲಿ ಇದ್ದಾಗ ಒಳ್ಳೆ ಹೆಸರು ಪಡೆದಾರೆ.
ಹೌದು. ಹೌದು.
ಇವರು ಪೊಲೀಸ್ ಇಲಾಖೆಯಲ್ಲಿ ಹೆಸರು ಪಡೆದಾರೆ, ಅವರು ಕಂದಾಯ ಇಲಾಖೆಯಲ್ಲಿ ಹೆಸರು ಪಡೆದಿದ್ದಾರೆ.
ಹೌದು. ಹೌದು.
ಆದರೆ ಇವರು ಬಿಟ್ಟ ಮೇಲೆ ಇವರು ಇಬ್ಬರು ಲಿಂಗಾಯತರು ಮತ್ತು ಇವರೇನು ಯಾವ ಲಿಂಗಾಯತರು ಇದ್ದಾರೆ ಈಗ ಅವರವರೇ ಹೇಳ್ಕೋಬೇಕು.
ಹಾಂ. ಹಾಂ.
ಆದರೆ ಅದರಲ್ಲಿ ಲಿಂಗಾಯತರು ಬೇರೆ, ಪಂಚಮಸಾಲಿ ಬೇರೆ, ವೀರಶೈವರು ಬೇರೆ, ಲಿಂಗಾಯತರು ಇದು ಮಾಡೋದಕ್ಕಿಂತಲೂ ಜಾಮದಾರವರು, ಬಿದ್ರಿಯವರು ಪ್ರತಿಯೊಂದು ಜಿಲ್ಲೆಗೆ ಬರಬೇಕು, ಇಬ್ಬರು ಕೂಡಿ ಬರಬೇಕು.
ಶಾಮನೂರ್ ಶಿವಶಂಕರಪ್ಪ ಹಾಂ.
ಶಾಮನೂರು ಶಿವಶಂಕರಪ್ಪ ಅವರು, ಈಶ್ವರ್ ಖಂಡ್ರೆ ಅವರು, ಇವ್ರು ಯಾವ್ಯಾವ ಲಿಂಗಾಯತರು ಬೇರೆ ಬೇರೆನೇ ಇದ್ದಾರೆ.
ಹಾಂ.
ಶಾಮನೂರು ಶಿವಶಂಕರಪ್ಪ ಅವ್ರ ಲಿಂಗಾಯತ ಬೇರೆ, ನಮ್ಮ ಈಶ್ವರ್ ಖಂಡ್ರೆ ಅವ್ರ ಲಿಂಗಾಯತ ಬೇರೆ. ಇವರೆಲ್ಲ ಈಗ ಭಾಗ ಮಾಡೋದ್ರ ಲೆಕ್ಕ ನೋಡಿದ್ರೆ
ಹಾಂ, ಭಾಗ ಮಾಡೋದು ನೋಡು. ಆದರೆ ಈಗ ಎಲ್ಲರೂ ಒಂದೇ ಸಂಘಟನೆಯಲ್ಲಿದ್ದಾರೆ.
ಒಂದೇ ಸಂಘಟನೆಯಲ್ಲಿ ಇದ್ದಾರೆ. ಆದರೆ ಅದರಲ್ಲಿ ಪಂಗಡ ಆಗಬಾರ್ದು. ಅವರೆಲ್ಲರೂ ಒಂದೇ ಕಡೆ ಬಂದು ಎಲ್ಲರೂ ಕೂಡಿ ನೀವು ವೀರಶೈವರು, ಲಿಂಗಾಯತರು, ಲಿಂಗ ಕಟ್ಕೊಂಡಿದ್ದವ್ರಿಗೆ ಉದ್ಧಾರ ಮಾಡಬೇಕು ಅಂತ ನಿಮ್ಮ ತಲೆಯಲ್ಲಿದ್ದರೆ ನೀವು ಎಲ್ಲರೂ ಕೂಡಿ ಒಂದೇ ಹೇಳಬೇಕು.
ಓಕೆ. ಓಕೆ. ಒನ್.
ಇವರು ಏನು ಮಾಡಬೇಕಂದ್ರೆ ಎಲ್ಲ ಜಿಲ್ಲೆಗಳಿಗೆ ಬರಬೇಕು, ಅಲ್ಲಿನ ಪ್ರಮುಖರಿಗೆ ಕರೆಸಬೇಕು, ಆ ಸಮಾಜದ ಬಗ್ಗೆ ಕಳಕಳಿ ಇದ್ದವ್ರಿಗೆ ಕರೆಸಬೇಕು.
ಹಾಂ.
ಒಂದು ವಿಚಾರವನ್ನು ಮಾಡಿ ಅಲ್ಲಿನ ಅಖಿಲ ಕರ್ನಾಟಕದ ಒಂದು ಸಭೆಯನ್ನು ಮಾಡಿ ಅದರಲ್ಲಿ ನಿರ್ಣಯ ತಗೊಂಡು ಇದನ್ನೇ ಬರೀರಿ ಅಂತ ಹೇಳಬೇಕು. ಅದನ್ನು ಹೋಗಿ ಒಬ್ಬ ಮಠಾಧೀಶರು ಒಂದು ಹೇಳಿಕೆ ಕೊಡ್ತಾರೆ, ಪಂಚಾಚಾರ್ಯರು ಒಂದು ಹೇಳಿಕೆ ಕೊಡ್ತಾರೆ, ಇವರು ನಾನು ಮಠಾಧೀಶರು ಒಕ್ಕೂಟ ಅಂತ ಹೇಳ್ಕೊಂಡು ಇವರು ಹೇಳಿಕೆ ಬೇರೆ ಕೊಡ್ತಾರೆ, ವಿಶ್ವ ಲಿಂಗಾಯತ ಮಹಾಸಭೆದವರು ಒಂದು ಬೇರೆನೇ ಹೇಳ್ತಾರೆ. ಈ ರೀತಿಯನ್ನು ಮಾಡಿದಾಗ ಇವರು ಒಂದು ಮಾಡ್ತಾರೋ ಅಥವಾ ಇವ್ರಿಗೆ ಮತ್ತೆ ಪುನಃ ನಾಶ ಮಾಡ್ತಾರೋ ಜನರು ವಿಚಾರ ಮಾಡಬೇಕಾಗ್ತದೆ.
ಹಾಂ.
ಯಾಕೆಂದರೆ ಈಗ 22ರಿಂದಲೇ ಪ್ರಾರಂಭ, ಇವ್ರಿಗೆ ಹೇಳಲಿಕ್ಕೂ ಸಮಯ ಇಲ್ಲ.
ಹಾಂ. ಹಾಂ.
ಇವ್ರ ಹೇಳಿಕೆಗಳು ಗೊಂದಲದಲ್ಲಿ ಜನರು ಕನ್ಫ್ಯೂಸ್ ಆಗಿದ್ದಾರೆ.
ಹೌದು.
ಅವ್ರು ಏನು ಮಾಡಬೇಕು ಏನಿಲ್ಲ ಅವ್ರಿಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ನಾನು ಕೈ ಮುಗಿದು ಈ ಮಠಾಧೀಶರಿಗೆ, ಈ ಮುಖಂಡರಿಗೆ ಮತ್ತು ಈ ಸಮಾಜದ ಕಳಕಳಿ ಇದೆ ಅಂತ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ, ಅವ್ರಿಗೆ ನನ್ನ ವಿನಂತಿ ಇದೆ. ಸಮಾಜದ ಉತ್ತಮತೆ ಎದರಲ್ಲಿ ಆಗ್ತದೆ? ವೀರಶೈವ ಲಿಂಗಾಯತ ಅನ್ನೋದ್ರಲ್ಲಿ ಆಗ್ತದೋ, ಬರೇ ಲಿಂಗಾಯತರಲ್ಲಿ ಆಗ್ತದೋ, ಅದಕ್ಕೆ ಬಸವಣ್ಣ ಹುಟ್ಟಿದ್ರು ಇವ್ರು ಹುಟ್ಟಿದ್ರು, ಈ ಗೊಂದಲದಲ್ಲಿ ಬೀಳೋಕ್ಕಿಂತಲೂ ಮೊದಲು ಲಿಂಗಾಯತರು ಜೀವಂತವಾಗಿ ಇದ್ದಾರೆ, ಲಿಂಗದ ಮೇಲೆ ನಿಷ್ಠೆ ಇದ್ದವರು ಇದ್ದಾರೆ ಅಥವಾ ಇಲ್ಲ, ಅದನ್ನು ನೋಡಿಕೊಂಡು ಅವ್ರು ಉದ್ಧಾರ ಹೆಂಗಾಗ್ತದೆ ನೋಡ್ರಿ. ನೀವು ವೀರಶೈವ ಅಂತ ಬರೆದ್ರೆ ಅವ್ರ ತಲೆ ಮೇಲೆ ಕೋಡು ಬರ್ತಾ ಇಲ್ಲ, ಬರೇ ಲಿಂಗಾಯತ ಬರೆದ್ರೆ ಕಿರೀಟ ಬರ್ತಾ ಇಲ್ಲ. ಅವ್ರ ಪರಿಸ್ಥಿತಿ ಯಾವ ರೀತಿಯಿಂದ ಆದರೂ ಉದ್ಧಾರ ಆಗ್ತದೆ.
ಕೇಂದ್ರದಲ್ಲಿ ನಮ್ಮ ಮಕ್ಕಳಿಗೆ ಯಾವ ರೀತಿ ಸಹಾಯ ಆಗ್ತದೆ, ರಾಜ್ಯದಲ್ಲಿ ಯಾವ ರೀತಿ ಅವ್ರಿಗೆ ಸಹಾಯ ಆಗ್ತದೆ, ಏನು ಬರೆದ್ರೆ ಯಾವ ರೀತಿ ನಮ್ಮ ಪರ್ಸೆಂಟೇಜ್ ಹೆಚ್ಚಾಗ್ತದೆ, ಅದನ್ನು ವಿಚಾರ ಮಾಡಿದ್ರೆ ಬಿಟ್ಟು ಲಿಂಗಾಯತ ಕುಗ್ಗುತ್ತದೆ, ವೀರಶೈವ ಕುಗ್ತದೆ, ವೀರಶೈವ ಲಿಂಗಾಯತ ಅಂತ ಬರೆದ್ರೆ ಯಾರೂ ಕುಗ್ಗೋದಿಲ್ಲ. ಅಥವಾ ಬರೀ ಲಿಂಗಾಯತಂತೆ ಎಲ್ಲರೂ ಒಪ್ಕೊಂಡು ಬರೆದ್ರೆ ಅದಕ್ಕೂ ಹಾನಿ ಇಲ್ಲ. ಇಲ್ಲ ಎಲ್ಲರೂ ಕೂಡ ಬರೀ ವೀರಶೈವ ಅಂತ ಬರೆದ್ರು ಇದಿಲ್ಲ. ಈಗ ಬರೀ ವೀರಶೈವ ಬರ್ರಿ ಅಂತ ಒಬ್ಬರು ಹೇಳೋರು, ಬರೀ ಲಿಂಗಾಯತ ಅಂತ ಬರ್ರಿ ಅಂತ ಹೇಳೋರು, ಇವರಿಬ್ಬರು ತಮ್ಮ ದುಕಾನ್ಗಳು ನಡೆಸ್ಬೇಕಂತಾರೆ. ಅವ್ರ ಶಿಷ್ಯರು ಇವ್ರ ಶಿಷ್ಯರು ತಮ್ಮ ತಮ್ಮದು ಮಜಾ ಮಾಡೋ ಸಲುವಾಗಿ ಈ ಮಠಾಧೀಶರು ಹೇಳ್ತಾ ಇದ್ದಾರೆ. ಇವರು ಲಿಂಗಾಯತ ಅಥವಾ ವೀರಶೈವ ಇಬ್ಬರದು ಉದ್ಧಾರಕರಲ್ಲ. ತಮ್ಮ ಮಠದ ಗುಂಪು ಯಾವ ರೀತಿ ಹೆಚ್ಚಾಗ್ತದೆ, ತಮ್ಮ ಅಧಿಕಾರ ಯಾವ ರೀತಿ ಸಮಾಜದಲ್ಲಿ ಬೆಳೀತದೆ ಅದಕ್ಕೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಈ ರಾಜಕಾರಣಿಗಳು ನಾವು ಯಾವ ಜಾತಿಯಿಂದ ಬಂದವರಿದ್ದು, ಈ ಬೇರೆ ಬೇರೆ ಜಾತಿಯವರೆಲ್ಲ ಏನು ಬರ್ಸೋಕಂತ ಹೇಳ್ತಾ ಇದ್ದಾರೆ ರಾಜಕಾರಣಿಗಳು. ಅವ್ರವ್ರ ಜಾತಿ ಗುಂಪಿದೆ, ಆ ರೀತಿಯಿಂದ ಅಲ್ಲಿ ಪ್ರತಿನಿಧಿತ್ವ ಸಿಗ್ತದೆ. ಈ ಸಮಾಜ ಮುಂದೆ ಬರಲಿ ಅಂತ ಈ ರಾಜಕಾರಣಿಗಳ ತಲೆಯಲ್ಲೇನೂ ಇಲ್ಲ. ಹಾಗಿತ್ತಂದ್ರೆ ಯಾವ್ಯಾವ ಜಾತಿದು ಯಾರ್ಯಾರು ಮುಖಂಡರಿದ್ದಾರೆ, MLAಗಳಿದ್ದಾರೆ, ಅವ್ರು ಒಂದು ಕಡೆ ಬಂದು ಕೂತು ನಾವು ಯಾವ ರೀತಿಯಿಂದ ಆದ್ರೆ ಆಗ್ತದೆ ಅಂತ ಹೇಳಿ ಮಾಡಿರಿ. ಆಳಕಲ್ಲಿ ಆ ಜಾತಿದ ಗುಂಪು ಈ ಜಾತಿದಲ್ಲ, ಎಷ್ಟು ಮಂದಿ ಯೋಗ್ಯರಿದ್ದಾರೆ ಅವ್ರು MLA ಆಗ್ತಾರೆ, ಅವ್ರಿಗೆ ಸಿಗ್ತದೆ. ಇಲ್ಲಿ ಕೋಟಾ ಬೇಕಾಗಿದೆ. ಬಡಿಗೆ ಎಂಬವ್ರು ಎಷ್ಟಿದ್ದಾರೆ, ಪಂಚಮಶಾಲಿಯೇ ಇದ್ದಾರೆ, ಪಂಚಾಚಾರ್ಯ ಗುಂಪಿನವ್ರು ಯಾರಿದ್ದಾರೆ, ಬಸವ ಗುಂಪಿನವ್ರು ಯಾರಿದ್ದಾರೆ, ವೋಟಿಂಗ್ನಲ್ಲಿ ಯಾರ್ದು ಮಹತ್ವ ಹೆಚ್ಚಾಗ್ತದೆ, ನಾವು ಯಾವ ರೀತಿಯಿಂದ ಮಾಡ್ತಾ ಇದ್ದಾರೆ. ಅದಕ್ಕೆ ಲಿಂಗಾಯತರಾಗಲಾಗಲಿ, ಬಸವ ತತ್ವ ಅನುಯಾಯಿಗಳಾಗಲಿ ಅಥವಾ ಪಂಚಾಚಾರ್ಯರ ಭಕ್ತರಾಗಲಿ ವಿಚಾರ ಮಾಡಬೇಕು. ಈ ಸಮಾಜ ಯಾವ ರೀತಿಯಿಂದ ಮುಂದೆ ಬರ್ತದೆ ಅದನ್ನೇ ನೋಡಬೇಕಿನ ಇವರಲ್ಲಿ ತಲೆ ಕೆಡಿಸ್ಕೊಳ್ಬಾರ್ದು. ಅದನ್ನು ಇವರು ಎಲ್ಲರೂ ಕೂಡ್ಕೊಂಡು ಒಂದು ಕಡೆ ಸೇರಿ ಒಂದೇ ದಿವಸದಲ್ಲಿ ನಿರ್ಣಯ ತಗೊಂಡು ಬೆಂಗಳೂರಿನಲ್ಲೇ ಸೇರಿ, ಬೀದರ್ನಲ್ಲೇ ಸೇರಿ, ಕಲಬುರಗಿಯಲ್ಲೇ ಸೇರಿ, ಒಂದು ಕಡೆ ಸೇರಿಕೊಂಡು ಒಂದೇ ನಿರ್ಣಯ ಕೊಟ್ಟರೆ ಜನರಿಗೆ ಗೊಂದಲ ಆಗೋದಿಲ್ಲ. ಇಲ್ಲ ನೀವು ಜನರ ಉದ್ಧಾರಕ್ಕಿಂತಲೂ ಈ ಸಮಾಜದ ಹಾನಿ ಮಾಡ್ತಾಯಿದ್ರಿ, ನಿಮ್ಮ ಕುರ್ಚಿ ಗಟ್ಟಿ ಮಾಡ್ತಾಯಿದ್ರಿ, ಮಠಾಧೀಶರು ತಮ್ಮ ಮಠ ಬಲಪಡಿಸ್ತಾ ಇದ್ರಿ, ಸಮಾಜ ಅಲ್ಲ ಅಂತ ಹೇಳಬೇಕಾಗ್ತದೆ. ಅತಿ ದುಃಖದಿಂದ ಇದು ಹೇಳಬೇಕಾಗ್ತದೆ. ಅದಕ್ಕೆ ನೀವು ಎಚ್ಚರಾಗ್ರಿ. ನೀವೇನಾದರೂ ಮಾಡಿದ್ರಂದ್ರೆ ಮುಂದೆ ಮಾತ್ರ ರಾಜಕಾರಣಿಗಳಾಗಲಿ ನೀವು ಮಠಾಧೀಶರಾಗಲಿ ಅದರ ಅನುಭವ ಪಡೀತ್ರಿ, ಜನರು ನಿಮ್ಮನ್ನು ಪಾಠ ಕಲಿಸ್ತಾರೆ.
ಎಸ್, ಸಮುದಾಯದ ಹೆಸರಲ್ಲಿ ಸಮಾಜದಲ್ಲಿ ಒಡಕುಂಟು ಮಾಡಿ ತಮ್ಮ ತಮ್ಮ ಬೇಳೆ ಬಯಸ್ಕೊಳ್ಳುವಂಥ ರಾಜಕಾರಣಿಗಳು, ಮಠಾಧೀಶರು ಮತ್ತು ಒಂದಿಷ್ಟು ಸ್ವಾಮೀಜಿಗಳು ತಮ್ಮ ಮಠದ ಉದ್ಧಾರಕ್ಕಾಗಿ, ಪೀಠದ ಉದ್ಧಾರಕ್ಕಾಗಿ, ಕೆಲವೊಂದು ರಾಜಕಾರಣಿಗಳು ತಮ್ಮ ವರ್ಚಸ್ಸಿನ ಉದ್ಧಾರಕ್ಕಾಗಿ ಸಮಾಜದಲ್ಲಿ ಈ ರೀತಿಯ ಗೊಂದಲಗಳನ್ನು ಉಂಟು ಮಾಡದೆ ಸಮಾಜದ ಎಲ್ಲರನ್ನ ಒಂದು ಕಡೆ ಸೇರಿಸಿ, ಇನ್ನೂ ಸರ್ 5-6 ದಿನ ಸಮಯ ಇದೆ, ಜಿಲ್ಲಾ ಮಟ್ಟದಲ್ಲಿ ಎಲ್ಲರನ್ನ ಒಂದು ಕಡೆ ಸೇರಿಸಿ ಸಮಾಜದ ಹಿತಕ್ಕಾಗಿ, ಸಮಾಜದ ಮಕ್ಕಳ ಹಿತಕ್ಕಾಗಿ ಮತ್ತು ಅವರ ಭವಿಷ್ಯಕ್ಕಾಗಿ, ಅವರ ಭವಿಷ್ಯದ ಅಭ್ಯುದಾನಕ್ಕಾಗಿ ಎಲ್ಲರನ್ನ ಒಂದು ಕಡೆ ಸೇರಿಸಿ ಏನು ಬರಿಬೇಕು ಅನ್ನೋದನ್ನ
ಎಲ್ಲ ಕಡೆ ನಿಮಗೆ ಬರ್ಲಿಕ್ಕೆ ಆಗಲ್ದ ಹೋದ್ರು ಎಲ್ಲ ಜಿಲ್ಲೆಯಿಂದ ಕೆಲವರಿಗೆ ಕರ್ಸ್ಕೊಂಡು ಅದರಲ್ಲಿ ಪಂಚಾಚಾರ್ಯರು ಇರಲಿ, ಬಸವಣ್ಣವ್ರು ಇರಲಿ, ಪಂಚಮಸಾಲಿಯವರು ಇರಲಿ, ಬಣಿಜ್ಗ ಇರಲಿ, ಬೇಕಾದವರು ಇರಲಿ.
ಹೌದು ಹೌದು.
ಆದಮೇಲೆ ರಾಜಕೀಯ ಮುಖಂಡರು ಯಾವ್ಯಾವ ಜಾತಿ ಹೆಸರ ಮೇಲೆ ಮುಖಂಡತ್ವ ತಗೊಂಡಾರ ಅವರು ಒಂದು ಕಡೆ ಬಂದು ಏನು ಬರಿಬೇಕೆಂಬುದು ಒಂದು ಹೇಳಿದ್ರೆ ನಿಜವಾದ ನಮ್ಮ ಸಮಾಜದ ಉದ್ಧಾರ ಆಗ್ತದೆ. ಇಲ್ಲದೆ ನೀವು ರಾಜಕಾರಣಿ ಮಠಾಧೀಶರು ಕೂಡಿ ಈ ಸಮಾಜ ಹಾಳು ಮಾಡ್ತಾ ಇದ್ರಿ ಅಂತ ಸ್ಪಷ್ಟವಾಗಿ ನಿಮಗೆ ದೂಷಿಸ್ಬೇಕಾಗ್ತದೆ.
ಎಸ್, ಇವತ್ತಿಗೆ ಈ ಪ್ರೈಮ್ ಟೈಮನ್ನು ಈ ವಿಷಯದ ಚರ್ಚೆಯೊಂದಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಪ್ರೈಮ್ ಟೈಮ್ನಲ್ಲಿ ಭೇಟಿಯಾಗಿ ಮತ್ತಷ್ಟು ಅಪ್ಡೇಟ್ಸ್ಗಳನ್ನು ನಿಮ್ಮ ಮುಂದೆ ಕೊಡುವಂಥ ಪ್ರಯತ್ನವನ್ನು ಮಾಡ್ತೇನೆ.